Desire. Okay, next T C H. T C H ಬಂದಾಗ ಟಿ ಸೈಲೆಂಟ್ ಆಗಿರುತ್ತೆ ಅಷ್ಟೇ. ಓಕೆ, ಟಿ ಸಿ ಎಚ್ ಬಂದಾಗ ಟಿ ಸೈಲೆಂಟ್ ಆಗಿರುತ್ತೆ. ಟಿ ಸೈಲೆಂಟ್ ವರ್ಡ್ಸಲ್ಲಿ ನಾನು ಟಿ ಸಿ ಎಚ್ ಅಂತಲೇ ಹೇಳಲಿಲ್ಲ, ಯಾಕೆಂದರೆ ಇದು ಫೋನೋಗ್ರಾಮ್ ಇದರಲ್ಲಿ ಬರುತ್ತೆ. ಅಥವಾ ನೀವು ತೊಗೊಂಡ್ರು ಟಿ ಸಿ ಎಚ್ಚನ್ನು ಸೈಲೆಂಟ್ ಲೆಟ್ರಾಗಿ ತೊಗೊಂಡ್ರು ಸಹ, ಸೈಲೆಂಟ್ ಕಾಂಬಿನೇಷನಲ್ಲಿ ತೊಗೊಂಡ್ರು ಸಹ ಅದು ಟಿ ಸೈಲೆಂಟ್ ಆಗುತ್ತೆ ಆ ಥರ. ಅಥವಾ ಟಿ ಸಿ ಎಚ್ ಅನ್ನೋದೇ ಒಂದು ಫೋನೋಗ್ರಾಮ್ ಅಂತ ತೊಗೊಂಡಾಗ ಅದನ್ನು ತೊಗೊಂಡು ಯಾವುದಾದ್ರೂ ತೊಗೋಬೋದು, ಒಟ್ಟು ಟಿ ಸೈಲೆಂಟ್ ಆಗುತ್ತೆ. ಟಿ ಸಿ ಎಚ್ ಬಂದಾಗ ಟಿ ಎಲ್ಲೂ ಪ್ರೊನೌನ್ಸ್ ಆಗೋದಿಲ್ಲ. ಓಕೆ, ನಾವು ನೋಡಿ batch batch, bitch bitch, botch botch, butch butch, catch catch, clutch clutch, which which, dispatch dispatch. Okay, ಯಾರಾದರೂ ಹೇಳಿ, ಮೈಕ್ ಆನ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು register.
Batch, batch.
Bitch bitch,
Bitch, bitch.
Potch botch.
Bot, bot. Bot,
ಚ ಅಲ್ವೇನಮ್ಮ, ಟ ಹೇಳ್ತಾ ಇದ್ದೀರಾ. Butch butch, catch catch,
Butch, butch. Cat,
catch catch, clutch clutch, which which, dispatch dispatch,
which, which. Dispatch, dispatch.
ditch ditch, Dutch Dutch,
Ditch, ditch.
fetch fetch, fitch fitch,
Fetch, fetch, fetch,
glitch glitch, hatch hatch,
Glitch, hatch, glitch, hatch.
hitch hitch, hutch hutch,
Hutch, hutch.
itch itch, latch latch,
Each, latch, latch.
match match, mitch mitch,
Match, match, match,
watch watch, patch patch,
Watch, patch, watch, patch.
pitch pitch, rematch rematch,
Pitch, pitch, rematch, rematch.
wretch wretch, scotch scotch,
Wretch, wretch, scratch, scratch.
scratch scratch, sketch sketch,
Scratch, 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 scratch.
snatch snatch, snitch snitch,
Snatch, snatch, snitch, snitch.
stretch stitch stitch, stretch stretch,
Stitch, Stitch, stretch, stretch.
Switch switch twitch twitch.
Switch, switch, twitch, twitch.
Okay, ಇದಾಯ್ತಲ್ವಾ? Next U R. U R ಬಂದಾಗ you ಆರ್ದೇ ಸಪ್ರೇಟ್ ಕಾಂಬಿನೇಷನ್ ಇದೆ. ಸೊ you are ಅಂತ ಬಂದಾಗ ನಾವು ಕಾಮನ್ ಆಗಿ ಅರ್ ಅಂತ ಹೇಳ್ತೀವಿ, ಬಟ್ ಅದನ್ನು ಇನ್ನು ಸ್ವಲ್ಪ ಎಳಿಬೇಕು, ಅ ಅಂತ ಹೇಳಬೇಕು. ಉದಾಹರಣೆಗೆ ಬರ್ನ್ ಬರ್ನ್ ಹೇಳಿ, burn burn,
Burn, burn.
Turn turn.
Turn, turn.
ಇಲ್ಲಿ ಆರ್ನ ಸೈಲೆಂಟ್ ಮಾಡೋದೇ ಒಳ್ಳೆಯದು. You are ಅಲ್ಲಿ ನಿಮಗೆ ಎಲ್ಲೇ ಬಂದರೂ ಆರ್ ಸ್ವಲ್ಪ ಸೈಲೆಂಟ್ ಮಾಡೋಕ್ಕೆ ಟ್ರೈ ಮಾಡಿ, ಅವಾಗ ಈಸಿ ಆಗುತ್ತೆ ಓದಲಿಕ್ಕೆ. ಇಲ್ಲಾಂದರೆ ನೀವು ಬರ್ನ್ ಬರ್ನ್ ಅಂತ ಹೇಳಬೇಕು, ಅದ್ರ ಬದಲು burn burn. Okay, curl curl, surf surf,
Surf,
burger burger, purr purr,
fur,
hurt hurt, fur fur,
hurt, hurt, fur, fur.
purse purse, purple purple.
Purse, purse, parcel, purse.
ಫರ್ಫಲ್ಲ, purple purple.
Purple, Purple, purple.
Furniture furniture, curtain curtain.
Furniture, furniture, curtain, curtain, curtain.
Murder murder, Saturday Saturday.
Murder, murder, Saturday, Saturday, Saturday.
ಇಲ್ಲಿ ಸ್ಯಾಟರ್ಡೇಯಲ್ಲಿ ಮಾತ್ರ ನಾವು ಯು ಆರ್ನ ಅ ಅಂತ ಎಳೆಯಲ್ಲ, ಸ್ಯಾಟರ್ಡೇ ಅಂತ ಹೇಳಲ್ಲ, ಸ್ಯಾಟರ್ಡೇ ಅಂದರೆ ಆರ್ ಸೈಲೆಂಟ್ ಆಗಿರುತ್ತೆ, ಯು ಮಾತ್ರ ಹೇಳಬೇಕು, ಸ್ಯಾಟರ್ಡೇ. ಓಕೆ, ನೆಕ್ಸ್ಟ್ ಹಾಂ turtle turtle, surprise surprise.
Saturday, Saturday. Turtle, turtle, surprise, surprise.
Surprise ಅಲ್ಲ, Surprise ಎಳೀರಿ, surprise.
Surprise. Surprise.
ನಾನು ಅದಕ್ಕೆ ಚುಕ್ಕೆ ಕೊಟ್ಟಿರೋದು, ಸ ಅಂತ ಹೇಳಬೇಕು. Okay, burglar burglar, church church.
Burger, burger, church, church.
Curve curve, burst burst.
Curve, curve, burst, burst.
Turf turf, burnt burnt.
Tough, tough, burnt, burnt.
Urgent urgent, Thursday Thursday.
Urgent, urgent, Thursday, Thursday.
Thursday Thursday, blur blur.
Thursday, Thursday, blur, blur.
ಹಾಂ, ಸೊ ಇಲ್ಲಿ ಮಾತ್ರ ನಾವು ಅರ್ ಅಂತ ಹೇಳಬೇಕು, ಅ ಅಂತ ಎಳೆಯಂಗಿಲ್ಲ. ಡಬಲ್ ಆರ್ ಎಲ್ಲಿ ಬರುತ್ತೆ, ಡಬ್ you ಆದಮೇಲೆ ಡಬಲ್ ಆರ್ ಬಂದರೆ ನಾವು ಅ ಅಂತ ಹೇಳಂಗಿಲ್ಲ. ಇಲ್ಲಿ ನೋಡಿ, hurry furry blurry.
Hurry, Furry, blurry.
ಇಲ್ಲ ಹರಿ ಫರಿ ಅಂತ ಹೇಳಂಗಿಲ್ಲ, ಹರಿ ಬರಿ ಅಲ್ಲ, ಸಾರಿ ಹರಿ ಫರಿ ಬ್ಲರಿ. ಓಕೆ,
Hurry, furry.
ಹಾಂ, ಇದರಲ್ಲಿ ಜಾಸ್ತಿ ವರ್ಡ್ಸ್ ಏನು ಇಲ್ಲ. ಓಕೆ, ಸೊ ಇನ್ನು ಕೆಲವು ಕಾಂಬಿನೇಷನ್ ಇದೆ. ಅಂದರೆ ಕೊನೆಯಲ್ಲಿ ಇ ಬಂದರೆ, which means U R E, U R E ಬಂದಾಗ ಅಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ. ಅದು ಈ ವರ್ಡ್ಸ್ ಹೆಂಗಿದೆ ಕನ್ನಡದಲ್ಲಿ ಹೆಂಗೆ ಬರ್ದೀನಿ ಹಾಗೆ ಪ್ರೊನೌನ್ಸ್ ಮಾಡಿರಿ. Allure allure,
Allure, allure.
obscure obscure,
Obscure, obscure.
ashore ashore,
Ashore, ashore.
shore shore,
Shore, shore.
pure pure.
Pure, pure.
F ಬರಬಾರ್ದು, ಪ. ಇಲ್ಲಿ ಇದನ್ನು ಪ್ಯೂವ ಎರಡು ಥರ ಹೇಳ್ತಾರೆ. ಪ್ಯೂರ್ ಅಂತಲೂ ಹೇಳ್ಬೋದು, ಪ್ಯೂವ ಅಂತಲೂ ಹೇಳ್ಬೋದು, ಎರಡೂ ಹೇಳ್ಬೋದು. ಓಕೆ, ಇದು ಕ್ಯೂರ್, ಇದನ್ನು ಹಾಗೆ ಕ್ಯೂರ್ ಕ್ಯೂರ್ ಅಥವಾ ಕ್ಯೂವ ಕ್ಯೂವ ಅಂತಲೂ ಹೇಳ್ಬೋದು. ಓಕೆ, ಸೊ ಎರಡು ಪ್ರೊನೌನ್ಸಿಯೇಷನ್ ಇರುತ್ತೆ. ಕೆಲವುದೆಲ್ಲ ಕೆಲವು ವರ್ಡ್ಸು ಕ್ರಿಟಿಕಲ್ ಆಗಿರುತ್ತೆ. ಅದು ಬ್ರಿಟಿಷ್ ಇಂಗ್ಲೀಷಲ್ಲಿ ಒಂಥರ ಇರುತ್ತೆ, ಅಮೆರಿಕನ್ ಇಂಗ್ಲೀಷಲ್ಲಿ ಒಂಥರ ಇರುತ್ತೆ. ಹಾಗಾಗಿ ಅದು ಸ್ವಲ್ಪ ಚೇಂಜ್ ಇರುತ್ತೆ. ನೀವು ಕೇಳಬೇಕಾದ್ರೆ ನಾನು ಹೇಳ್ಕೊಟ್ಟಿದ್ದು ಒಂದು, ನೀವು ಕೇಳಿಸ್ಕೊಳ್ಳೋದು ಒಂದು ಆಗಬಾರ್ದು. ಸೊ ಎರಡು ಎರಡು ಥರ ಪ್ರೊನೌನ್ಸಿಯೇಷನ್ ಇದ್ದರೆ ಕ್ರಿಟಿಕಲ್ ಕೆಲವುದೆಲ್ಲ. ಈಗ ಪ್ಯೂರ್ ಕ್ಯೂರ್ ಅಂತಿದೆಯಲ್ವಾ, ಅದು ಪ್ಯೂವ ಕ್ಯೂವ ಅಂತಲೂ ಹೇಳ್ತಾರೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಬಂದು W O R. W O R ಬಂದಾಗ ಒಂದು ನೋಡಿ ವರ್ ಅಂತ ಬರುತ್ತೆ, ಇನ್ನೊಂದು ವೋರ್, ಇನ್ನೊಂದು ಓ ಓ.
O.
ಸೊ ಮೂರು ಸೌಂಡ್ ಬರುತ್ತೆ, ಜಾಸ್ತಿ ವರ್ಡ್ಸ್ ಏನಿಲ್ಲ ಇದರಲ್ಲಿ. ಓಕೆ, ಸೊ ಇದರಲ್ಲಿ ಬರುವಂಥದ್ದು ನೋಡಿ, word word,
World, world.
work work,
Work, work.
world world,
World, world.
worse worse,
Worse, worse.
worth worth,
Work, work.
worship worship,
Worship, worship.
worm worm.
Worm, worm.
Okay, so ಇಲ್ಲಿ ಇದನ್ನು ಇದನ್ನು ಮತ್ತೆ ವ ಅಂತ ಹೇಳಂಗಿಲ್ಲ, ಇದನ್ನು ವೋನ್ ವೋನ್ ಅಂತ ಹೇಳಬೇಕು. ಹೇಳಿ.
Worn,
ಹಾಂ, sworn sworn,
sworn, sworn.
sowed sowed.
Sold, sold.
Okay, so ಈಗ ಮೂರು ಸೌಂಡ್ ಬರುತ್ತೆ ಇಲ್ಲಿ. ಡಬ್ಲ್ಯೂ ಒ ಆರ್ ಬಂದಾಗ ವ ವ ವೋ ವೋ ಅಲ್ಲ ವೋ ವೋ ಮತ್ತು ಓ ಓ. ಓಕೆ, ವೋ ಇಲ್ಲಿ ವೋ ಹೇಳಬೇಕು, ಇಲ್ಲಿ ಬರೀ ವೋ, ಇಲ್ಲಿ ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ, ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ, ಬರೀ ಸೋಡ್ ಸೋಡ್, ರೈಟ್?
Sir, ಇದ್ರಲ್ಲಿ
ಯಾವುದು?
ಸರ್, ಸ್ಪೆಲ್ಲಿಂಗ್ ಸಮೇತ ಗಟ್ ಮಾಡಿದ್ರೆ ಬೇಗ ಬರುತ್ತಾ ಸರ್?
ಸ್ಪೆಲ್ಲಿಂಗ್ ಸಮೇತ
W O R D word word ಆ ಥರ ಇದು ಈ ಇದ್ರಲ್ಲಿ ಗಟ್ ಮಾಡ್ಬೋದಲ್ವಾ ಸರ್?
ಡಬ್ಲ್ಯೂ ನೀವು ಸ್ಪೆಲ್ಲಿಂಗ್, ಹಾಂ ಅದೇ ಹೇಳೋದು.
ಫೋನೋಗ್ರಾಮ್ಸಲ್ಲಿ.
ಸ್ಪೆಲ್ಲಿಂಗ್ ಫೋನೋಗ್ರಾಮ್ಸಲ್ಲಿ ಡಬ್ಲ್ಯೂ ಫೋನೋಗ್ರಾಮ್ಸಲ್ಲಿ ನೋಡಿ ಸ್ಪೆಲ್ಲಿಂಗ್ ಏನಕ್ಕೆ ಹೇಳ್ತೀರಾ? ಫೋನೋಗ್ರಾಮ್ಸ್ ಸ್ಪೆಲ್ಲಿಂಗ್ ಯೂಸೇ ಮಾಡಬೇಡಿ. ಫೋನೋಗ್ರಾಮ್ಸಲ್ಲಿ ವ ಅರ್ಡ್ ವರ್ಡ್ ಹಿಂಗೆ ಓದಿ ಅಂತ ಹೇಳಿದ್ದು ನಾನು. ವ ಅರ್ತ್ ವರ್ತ್, ವ ಅ ಶಿಪ್ ವರ್ಷಿಪ್, ವ ಅಮ್ ವರ್ಮ್. ನಿಮಗೆ ಡಬ್ಲ್ಯೂ ಸ್ಪೆಲ್ಲಿಂಗೇ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದ್ರೆ ಮಾಡಿ ಮಾಡಿರಿ.
ಇವಾಗ ಎರಡು ಓವಲ್ಸ್ ಬರುತ್ತಲ್ಲ ಸರ್, ಅವಾಗ ಸರ್?
ಹ್ಞೂ
ಎರಡು ಎರಡು ಓವಲ್ಸ್ ಬರುತ್ತಲ್ಲ ಸರ್?
ಹ್ಞೂ ಎರಡು ವೊವೆಲ್ಸ್ ಇಲ್ಲಿದೆಯಲ್ಲ, ಇದು ಎರಡು ವೊವೆಲ್ಸ್ ತಾನೆ, ಯು ಮತ್ತು ಐ ಎರಡು ವೊವೆಲ್ಸ್ ಅಲ್ವಾ?
ಅವಾಗ ಅದನ್ನ ಯು ಐ ಎನ್ ಇ ಅಂತಾನೆ ಗಟ್ ಮಾಡ್ಕೋಬೇಕಾ ಸರ್ ಬರ್ಕೋಬೇಕಾದ್ರೆ?
ಇಲ್ಲ, ನೀವು ಫೋನ್, ನಾನು ಹೇಳ್ತಾ ಇರೋದು ಫೋನೋಗ್ರಾಮ್ ಅಂತ.
ಬೇಡವಾ?
ಫೋನೋಗ್ರಾಮ್ ಅಂತ ನೆನಪಲ್ಲಿರಬೇಕು. ಯು ಐ ಯು ಐ ಬಂದಾಗ ಯು ಐಗೆ ಐದು ಸೌಂಡು. ನೀವೆಲ್ಲ ಫೋನೋಗ್ರಾಮ್ನ ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಯು ಐ ಬಂದಾಗ ಐದು ಸೌಂಡ್ ಇರುತ್ತೆ, ಈ ಪದಗಳಲ್ಲಿ ಅವು ಈ ಸೌಂಡ್ ಬರುತ್ತೆ. ಪದಗಳನ್ನು ನಾನು ನಾನು ಹೇಳ್ತಾ ಇದ್ದೀನಿ, ನಾವು ಓದಿದ ಹೆಂಗೆ, ನಾವು ಓದ್ಬೇಕಾದ್ರೆ ನಮಗೆ ಇದೆಲ್ಲ ಇರಲಿಲ್ಲ ಅಂತ ನಾನು ಹೇಳಿದ್ನಲ್ಲ, ನಿಮಗೆ ಅಟ್ಲೀಸ್ಟ್ ಇದನ್ನು ಇದೆ, ಯು ಐ ಬಂದಾಗ ಈ ಥರ ಹೇಳಬೇಕು ಅಂತ. ನಾವು ಎಲ್ಲ ಪದಗಳನ್ನು ಒಂದು ಸಾವಿರ ಸಲ ಓದಿನೇ ನಮಗೆ, ಅಂದರೆ ಅಷ್ಟು ವರ್ಷಗಳಲ್ಲಿ ಎಷ್ಟೋ ಬಾರಿ ಓದಿ ನಮಗೆ ಪ್ರಾಕ್ಟೀಸ್ ಆಯಿತು. ಈಗ ನಮಗೆ ಗೊತ್ತಾಗ್ತಾ ಇದೆ, ಓ ಇದಕ್ಕೆ ಹಿಂಗೆ, ಇದಕ್ಕೆ ಹಿಂಗೆ, ಇದಕ್ಕೆ ಹಿಂಗೆ. ಹಾಗಾದರೆ ಒಂದು ಕ್ಯಾಟಗರೈಸ್ ಮಾಡಿಕೊಂಡು ಇದರಲ್ಲಿ ನಿಮಗೆ ಒಂದಷ್ಟು ನೈಂಟಿ ಏಯ್ಟ್ ಪರ್ಸೆಂಟ್ ನಾನು ಇಂಗ್ಲೀಷಲ್ಲಿ ಬರುವಂಥ ಪದಗಳನ್ನೇ ಕೊಟ್ಟಿದ್ದೀನಿ. ಇದೇ ಪದಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ಅಂತಲೇ ನಾನು ಹೇಳ್ತಾ ಇರೋದು. ನೀವು ಸ್ಪೆಲ್ಲಿಂಗ್ ಎಲ್ಲ ತಲೆಯಲ್ಲಿ ಇಟ್ಕೊಂಡ್ರೆ ಆಗೋದಿಲ್ಲ ಅದು. Okay, spelling doesn't work. Spelling work ಆಗಲ್ಲ ಅಂತಲೇ ನಾವು ಫೋನಿಕ್ಸು, ಫೋನೋಗ್ರಾಮ್ಸು, ಬ್ಲೆಂಡಿಂಗ್ ಇವೆಲ್ಲ ಹೇಳ್ಕೊಡ್ತಾ ಇರೋದು. ಓಕೆ, ಸೊ ಇನ್ನು ಉಳಿದಿರೋದು ನಿಮಗೆ ಟಿ ಯು ಮತ್ತು ಡಿ ಯು, ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. T U D U. Okay, phonograms ಏನೇನಿದೆ ಎಲ್ಲ ಪ್ರಾಕ್ಟೀಸ್ ಮಾಡಿ. ನಾನು ಎರಡು ಕ್ಲಾಸು ಡಿಕ್ಟೇಷನ್ ಕೊಡ್ತೀನಿ ನಿಮಗೆ, ಫೋನೋಗ್ರಾಮ್ಸ್ದು ಎರಡು ಕ್ಲಾಸಲ್ಲಿ ಡಿಕ್ಟೇಷನ್ ಕೊಡ್ತೀನಿ. ಸೊ ಎಷ್ಟು ನಿಮಗೆ ಬರೆಯೋಕ್ಕಾಗುತ್ತೆ ಪ್ರಾಕ್ಟೀಸ್ ಅಂದರೆ ಓದ್ತಾ ಹೋಗಬೇಕು, ವರ್ಡ್ಸನ್ನು ಓದಷ್ಟು ಓದಷ್ಟು. ಆಮೇಲೆ ಇದರಲ್ಲೇ ನಾನು ನಿಮಗೆ ಪ್ಯಾರಾಗ್ರಾಫ್ ಕೊಡ್ತೀನಿ. ಪ್ಯಾರಾಗ್ರಾಫ್ಸ್ ಪ್ಯಾರಾಗ್ರಾಫ್ಸನ್ನು ಓದಬೇಕು. ಪ್ಯಾರಾಗ್ರಾಫ್ಸನ್ನು ಓದ್ತಾ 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 reading makes you perfect. Okay, paragraphs ಓದಿದ್ರೆ ಮಾತ್ರ ಇದು ವರ್ಡ್ಸು ನೆನಪಲ್ಲಿರುತ್ತೆ, ಸರಿನಾ? ಇನ್ನು ಎರಡಿದೆ, ಅದೇ ಟಿ ಯು ಮತ್ತು ಡಿ ಯು, ಇದೆರಡರದ್ದು ಫೋನೋಗ್ರಾಮ್ ಇದೆ. ಅದು ವರ್ಡ್ಸ್ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಓಕೆ, ರೈಟ್, ಲಿಂಕ್ ಹಾಕ್ತೀನಿ.
ಸರ್, ಜುಲೈ ಮಂತಲ್ಲಿ
ಹ್ಞೂ
ಸರ್ ಜುಲೈ ಮಂತಲ್ಲೇ ಜಾಯಿನ್ ಆಗಿದ್ದು, ಇನ್ನೂ ಒನ್ ಮಂತ್ ಇದೆಯಲ್ಲ ಸರ್, ಆ ಮಂತಲ್ಲಿ ಏನು ಹೇಳ್ಕೊಡ್ತಾರೆ?
ಹಾಂ, ಓಕೆ. ಸೊ ನಿಮ್ಮ ಅದು ನಿಮಗೆ ಅಪ್ಡೇಟ್ ಆಗುತ್ತೆ, ಆ ಕ್ಲಾಸ್ ನಿಮಗೆ ಅಪ್ಡೇಟ್ ಆಗುತ್ತೆ. ಜುಲೈ ಆದರೆ July, August, September, August, September, October, November, December. July ಮಂತಲ್ಲಿ join ಆದರೆ ನಿಮಗೆ ಅದು ಹೆಂಗಾಗುತ್ತೆ? ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ನಾಲ್ಕು ತಿಂಗಳಷ್ಟೇ ಆಗಿರೋದು, ನಾ ಮೂರುವರೆ ತಿಂಗಳು.
ಹಾಂ ಹಾಂ ಹಾಂ.
ಸಿಕ್ಸ್ ಮಂತ್ಸ್ ಕೋರ್ಸ್ ಇರುತ್ತೆ, ಸಿಕ್ಸ್ ಮಂತ್ಸ್ ಇರುತ್ತೆ ನಿಮಗೆ. ಸಿಕ್ಸ್ ಮಂತ್ಸಲ್ಲಿ ಏನೇನಾಗಬೇಕು ಎಲ್ಲ ಆಗುತ್ತೆ, don't worry.